ನಮಸ್ತೆ ವೀಕ್ಷಕರೇ, ಈಗ ಪಲ್ಮೇರು ಬಿಟ್ಟು ಈಗ ಬೈಪಾಸ್ ಹೊರಟಿದ್ದೀವಿ. ಟರ್ನಿಂಗ್ ಹೋಗ್ತಾ ಇದ್ದೀವಿ ಈಗ. ಟೈಮ್ ಎಷ್ಟು ಈಗ?
ಟೈಮ ಅದೇ ನೋಡಪ್ಪ,
ಹಾಂ,
5:48.
5:48.
5:48.
ಹಾಂ, ಮಧ್ಯಾಹ್ನ ಬಂದು ಬೇರೆಯವ್ರ ಜೊತೆಲಿದ್ದರು ನಮಗೆ. ಈಗ ಜೊತೆಲಿರೋರು ಯಾರಂದರೆ ನಮ್ಮ ದೇವರಾಜ್ ಲವಕುಶ ಬಸ್ ಇದ್ದಾರಲ್ಲ, ಅವ್ರ ಮಾಲೀಕರು ಅವರಿದ್ದಾರೆ.
ಲವಕುಶ ದೇವರಾಜ್
ಮತ್ತು ಗೋಪಾಲ್ ಅಂತ ರಾಜಗೋಪಾಲ್ ಅಂತ ಹೇಳ್ಬಿಟ್ಟು ಬ್ಯಾಂಕಲ್ಲಿ ಕೆಲಸ ಮಾಡ್ತಾರೆ ಅವರು.
ಬ್ಯಾಂಕ್ ಮ್ಯಾನೇಜರು
ಮತ್ತು ಮಂಜು ಅವರು, ಮಂಜು ಅಂದರೆ ಅವರು ಏನೋ ಒಂಥರ ಅವರಿದ್ದರೆ ಇಲ್ಲಿ ಹೆಂಗಂದರೆ ಕಾಮಿಡಿ ಕಾಮಿಡಿಯಾಗಿ ಆ ಮಾತು ಈ ಮಾತು ಹೇಳ್ಕೊಂಡು ನಾವು ಆರಾಮ ಸಾಕ್ಬಿಡ್ತೀವಿ.
ಅವರು ಲವಕುಶ ಅವರು. ಓಕೆ ಓಕೆ,
ಆ ಥರ ನಮಗೆ ಎಂಜಾಯ್ಮೆಂಟ್ ಕೊಡ್ತಾರೆ ನಮ್ಮ ಮಂಜು ಅವರು. ಏನಪ್ಪ ಮಂಜು?
ಹೌದು, ಓಕೆ ಓಕೆ.
ಕಾಡಿನ ಮನುಷ್ಯ ಗೋವಿಂದಗೌಡ ಇದು.
ಹಾಂ, ನಮ್ಮ MLA
ಮತ್ತೆ
ಕಾಡಿನ ಮನುಷ್ಯ
ನಮ್ಮ ಮಂಜು
ಅಲ್ಲ, ಗೋವಿಂದರಾಜು.
ಗೋವಿಂದರಾಜ್ ಅಂತ ಇದರಲ್ಲಿ.
ಹಾಂ,
ಈಗ ನಾವು ಮೊಗಲಿಗೆ ಹೋಗ್ತಾ ಇದೀವಿ.
ಮಾತಾಡ.
ಈಗ ಪಲ್ಮೇರ್ ಬಿಟ್ಟಿದ್ದೀವಿ, ಈಗ ಮೊಗಲಿಗೆ ಹೋಗ್ತಾ ಇದೀವಿ. ಗೋವಿಂದ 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 ಗೋವಿಂದ. ಹ್ಞೂ ಬರ ಬಿಟ್ರೆ ಬಟ್ಟ ಇವತ್ತೇನೋ ಏನೇನು ಅಡುಗೆ?
ಓ ಬಜ್ಜಿ, ಬೋಂಡ, ಪಕೋಡ, ಅನ್ನ, ಸಾಂಬಾರ್, ರಸ. ಇನ್ನು 4 ರೇಟ್.
ಭಟ್ರೆ ಏನೋ ಮಾಡ್ತಿದ್ರಪ್ಪ?
ಭಟ್ರೆ ಏನ್ ಮಾಡ್ತಿದ್ದೀರಾ?
ಹಾಂ, ಬಜ್ಜಿನಾ? ಬಿಸಿ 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 ಬಜ್ಜಿ.
ಅವನಪ್ಪ ಬಜ್ಜಿನಪ್ಪ ಜಗದೀಶನ ಬಜ್ಜಿ.
ಮೊಗಲಿನಲ್ಲಿದ್ದೀವಿ. ಮೊಗಲೇಶ್ವರ ದೇವಸ್ಥಾನ ಇದೆಯಲ್ಲ, ಅಲ್ಲೀಗ ಎಲ್ಲ ಊಟ ಮಾಡ್ತಿದ್ದಾರೆ ಒಂದು ಕಡೆಯಿಂದ. ಇವತ್ತು ಇಲ್ಲಿಗೆ, ಇವತ್ತು ಮೊದಲನೇ ದಿವಸ ಇಲ್ಲಿಗೆ ಅಂದ ಮುಗೀತು. ಅಂದರೆ ಇಲ್ಲೇ ತಂಗಿ ಇಲ್ಲೇ ಊಟ ಮಾಡಿಕೊಂಡು ಹೊರಡೋದಷ್ಟೇ.
ಫೋನ್ ಮಾಡ. ಹಾಂ.